ಬೇಡಿದ್ದನ್ನು ವರವನ್ನು ನೀಡುವ ಮಹಾಗುರುಗಳಲ್ಲಿ ನಾವು ಕೂತಿದ್ದೇವೆ. ರಾಜರ ಸನ್ನಿಧಾನ, ಯಾದವೇಂದ್ರ ಗುರುಗಳ ಸನ್ನಿಧಾನ, ರಾಜರ ಸನ್ನಿಧಾನ, ಶ್ರೀ ಶ್ರೀ ಪರಮಪೂಜ್ಯರಾದ ಸುಬುಧೇಂದ್ರ ಶ್ರೀಪಾದಂಗಳವರ ಸನ್ನಿಧಾನದಲ್ಲಿ ನಾವಿದ್ದೇವೆ. ರಾಮದೇವರ ದರ್ಶನವನ್ನು ಮಾಡಿಕೊಳ್ತಾ ಇದ್ದೇವೆ ಅಂತಂದರೆ ಇದು ನಮ್ಮ ಪೂರ್ವಜನ್ಮದ ಒಂದು ಸುಕೃತ, ಪೂರ್ವಜನ್ಮದ ಒಂದು ಪುಣ್ಯ. ಈ ಲಾಭಗಳಿದ್ದರೆ ಇವೆಲ್ಲವೂ ನಮಗೆ ನೋಡುವುದಕ್ಕಾಗಿ, ಮಾಡುವುದಕ್ಕಾಗಿ, ದರ್ಶನವನ್ನು ಮಾಡುವುದಕ್ಕಾಗಿ ಇದೆಲ್ಲವೂ ಸಾಧ್ಯ. ಆ ನಿಟ್ಟಿನಲ್ಲಿ ನಾವೆಲ್ಲ ಇದ್ದೇವೆ. ಇದಕ್ಕೆಲ್ಲ ಪ್ರತಿ ಕಡೆಗೆ ಕೂಡ ಆರಾಧನೆಗಳಾಗ್ತದೆ, ಗುರುಗಳು ಬರ್ತಾರೆ, ಎಲ್ಲವೂ ಆಗ್ತದೆ. ಆದರೆ ಗುರುಗಳು ನಮಗೆ ಗುರುಗಳು ಬೇಕಾ ಅಂತ ಪ್ರಶ್ನೆ ಒಬ್ಬ ವ್ಯಕ್ತಿ ಕೇಳುತ್ತಾನೆ. ಗುರುಗಳು ನಮಗೆ ಯಾಕೆ ಅವಶ್ಯಕ ಅಂತ ಪ್ರಶ್ನೆ ಬಂದರೆ ಅದಕ್ಕೆ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಉತ್ತರವನ್ನು ಕೊಡ್ತಾರೆ. ಏನು ಅಂತಂದರೆ, ಲೌಕಿಕವಾಗಿ ವಿಚಾರವನ್ನು ಒಂದು ಕಡೆಗೆ ಮಾಡೋಣ. ಒಬ್ಬ ವ್ಯಾಪಾರವೆತ್ತ, ಅವನು ಚೆನ್ನಾಗಿ ವ್ಯಾಪಾರವನ್ನು ಮಾಡ್ತಾ ಇದ್ದಾನೆ. ವ್ಯಾಪಾರವನ್ನು ಮಾಡ್ತಾ ಇರುವಾಗ ಅವನಲ್ಲಿ ಒಬ್ಬ ಆ ವ್ಯಾಪಾರ ಹತ್ತಿರಕ್ಕೆ ಒಬ್ಬ ಗುರುಗಳು ಹೋದ್ರಂತೆ. ಒಬ್ಬ ವಿದ್ವಾಂಸರು ಹೋಗಿ ನಿಂತಿದ್ದಾರೆ. ಆ ಒಂದು ಗುರುಗಳಲ್ಲಿ ಪ್ರಾರ್ಥನೆ ಕೇಳ್ತಾ ಇದ್ದಾನೆ, ಸ್ವಾಮಿ ಗುರುಗಳು ಬೇಕಾ ಅಂತ ನೀವು ಹೇಳ್ತಾ ಇದ್ದೀರಿ, ಗುರುಗಳು ಆಚಾರ್ಯರು ಗುರುಗಳು ಹೀಗೆ ಬೇಕು ಅಂತ ಪ್ರತಿಯೊಬ್ಬರೂ ಕೂಡ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅದು ಬೇಕಾ ಅಂತ ಪ್ರಶ್ನೆ ಆ ವ್ಯಾಪಾರ ಆ ಗುರುಗಳಿಗೆ ಕೇಳ್ತಾನೆ. ಕೇಳಿದಾಗ ಆಗ ಗುರುಗಳು ಹೇಳ್ತಾರೆ, ಇವತ್ತು ಭಾನುವಾರವಲ್ಲ, ಭಾನುವಾರ ದಿವಸದಲ್ಲಿ ನಿಮಗೆ ಉತ್ತರವನ್ನು ನೀಡುತ್ತೇನೆ ಅಂತ ಆ ಗುರುಗಳು ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಭಾನುವಾರ ರಜಾ, ಅಂಗಡಿ ಬಂದಿರುತ್ತದೆ. ಅವತ್ತಿನ ದಿವಸ ಗುರುಗಳು ಬಂದ್ರು. ಬಂದ ಮೇಲೆ ಆಗ ಗುರುಗಳು ಕೇಳ್ತಾರೆ, ಶಾಪನ್ನು ಓಪನ್ ಮಾಡು ಅಂತ ಕೇಳ್ತಾರೆ. ಅದನ್ನು ತೆಗಿತಾರೆ. ತೆಗೆದ ಮೇಲೆ ಆ ವ್ಯಾಪಾರನಿಗೆ ಒಳ್ಳೆ ಚಟ ಇತ್ತು. ಏನು, ಆಕಳನ್ನು ಸಂರಕ್ಷಣೆ ಮಾಡ್ತಾ ಇದ್ದ, ನಾಯನ್ನು ಕೂಡ ಬೆಳೆಸ್ತಾ ಇದ್ದ. ತಾನು ಈ ರೀತಿಯಾಗಿ ನಡೀತಾ ಇರುವಾಗ ಆಗ ಗುರುಗಳು ಹೇಳಿದರು, ಯಾರೂ ಇಲ್ಲಲ್ಲ, ಹಾಗಾಗಿ ಆಕಳ ಬೆಳೆಸ್ತಾ ಇದ್ದಿ, ನಾಯನ್ನು ಬೆಳೆಸ್ತಾ ಇದ್ದಿ, ಹಾಗಾಗಿ ನೀನು ಮೊದಲಿಗೆ ಆಕಳನ್ನು ಒಳಗೆ ಬಿಡು ಅಂತ ಹೇಳಿದರು. ಆಕಳನ್ನು ಒಳಗೆ ಬಿಡು ಅಂತ ಹೇಳಿದಾಗ ಆ ವ್ಯಾಪಾರ ಒಳಗೆ ಬಿಟ್ಟ. ನೇರವಾಗಿ ಆಕಳು ಎಲ್ಲಿ ಹೋಯಿತು? ಸೊಪ್ಪಿನಲ್ಲಿ ಹೋಯಿತು. ಎಲ್ಲಿ ಸೊಪ್ಪಿರುತ್ತದೋ ಆ ಸೊಪ್ಪು ಅಂಗಡಿಯಲ್ಲಿ ಸೊಪ್ಪನ್ನು ಮಾರಾಟವನ್ನು ಮಾಡ್ತಕ್ಕಂಥವನಾಗಿದ್ದಾನೆ. ಅದರಲ್ಲಿಯೂ ಕೂಡ ಆ ಸೊಪ್ಪಿನಲ್ಲಿ ಹೋಗಿ ತೆಗೆದುಕೊಂಡು ನೇರವಾಗಿ ಹೊರಗೆ ಬಂತು.
ಆದ ಮೇಲೆ ಮತ್ತೆ ಆ ಗುರುಗಳು ಹೇಳಿದರು ವ್ಯಾಪಾರನಿಗೆ, ನಾಯನ್ನು ಬೆಳೆಸಿದ್ದೆಲ್ಲ ನಾಯನ್ನು ಬಿಡು ಒಳಗೆ ಅಂತ. ಆ ನಾಯಿಯಲ್ಲಿ ಹೋಯಿತು, ಮಾಂಸದ ಕಡೆಗೆ ಹೋಯಿತು, ಅದನ್ನು ಸ್ವೀಕಾರ ಅದನ್ನು ತಿಂದು ಮತ್ತೆ ಹೊರಗೆ ಬಂತು. ಬಂದ ಮೇಲೆ ಒಬ್ಬ ಮನುಷ್ಯ ಬಂದ, ಆ ಮನುಷ್ಯನನ್ನು ಬಿಟ್ರು, ನೀನು ಹೋಗು ಅಂತ. ಅವನು ಹೋದ. ಮೂರಂತಸ್ತಾಗಿರ್ತಕ್ಕಂತಹ ದೊಡ್ಡದಾಗಿರ್ತಕ್ಕಂತಹ ವ್ಯಾಪಾರ. ಅಲ್ಲಿ ಹೋಗಿ ಅವನು ಯಾರೂ ಇಲ್ಲ, ಕೇವಲ ಅವನು ಮಾತ್ರವಾಗಿದ್ದಾನೆ, ಸಾಮಗ್ರಿಗಳಿವೆ, ಏನು ತೆಗೆದುಕೊಳ್ಳಬೇಕು ಅವನಿಗೆ ಅರ್ಥ ಆಗ್ತಾ ಇಲ್ಲ. ಇದು ನೋಡ್ತಾ ಇದ್ದಾನೆ, ತೆಗೆದುಕೊಳ್ತಾ ಇದ್ದಾನೆ, ಮತ್ತಲ್ಲಿ ಇಡ್ತಾ ಇದ್ದಾನೆ, ಮತ್ತೊಂದು ಕಡೆಗೆ ಹೋಗ್ತಾ ಇದ್ದಾನೆ, ಮತ್ತೊಂದು ಪದಾರ್ಥ ವಸ್ತುಗಳನ್ನು ತೆಗೆದುಕೊಳ್ತಾ ಇದ್ದಾನೆ, ಮತ್ತೆ ಇಡ್ತಾ ಇದ್ದಾನೆ. ಹೀಗೆ ಒಂದು ತಾಸಲ್ಲ, ಎರಡು ತಾಸಲ್ಲ, 3 ತಾಸಾಯಿತು, ಆ ವ್ಯಕ್ತಿ ಹೊರಗೆ ಬರಲೇ ಇಲ್ಲ. ಆಕಳ ಕಳಿಸಿತು, ಕ್ಷಣದಲ್ಲಿ ಏನೇ ತನಗೇನು ಬೇಕೋ ತೆಗೆದುಕೊಂಡು ಹೊರಗೆ ಬಂತು. ನಾಯಿ ಕಳಿಸಿತ್ತು, ನಾಯಿ ಕಳಿಸಿದ್ದಾರೆ, ನಾಯಿ ಅದಕ್ಕೇನು ಬೇಕೋ ತೆಗೆದುಕೊಂಡು ಹೊರಗೆ ಬಂತು. ಮನುಷ್ಯನನ್ನು ಕಳಿಸಿದ್ದಾರೆ, ಮನುಷ್ಯ ಒಂದು ತಾಸಾಯ್ತು, ಎರಡು ತಾಸಾಯ್ತು, 3 ತಾಸಾದರೂ ಕೂಡ ಆ ವ್ಯಕ್ತಿ ಹೊರಗೆ ಬರಲಿಲ್ಲ. ಆಗ ಗುರುಗಳು ವ್ಯಾಪಾರನಿಗೆ ಹೇಳಿದ, ನೀನು ಏನು ಕೇಳಿದ್ದಲ್ಲ ಪ್ರಶ್ನೆಗೆ ಉತ್ತರ, ಅದು ನಾನು ಕೊಡ್ತೇನೆ, ಒಳಗೆ ಹೋಗೋಣ ಬಾ ಅಂತ ಕರೆದುಕೊಂಡು ಹೋದ್ರು. ಹೋದ ಮೇಲೆ ಆ ವ್ಯಕ್ತಿಗೆ ನೋಡ್ತಾ ಇದ್ದಾರೆ. ವ್ಯಕ್ತಿ 4 ದಿಕ್ಕುಗಳ ಕಡೆಗೆ ನೋಡ್ತಾ ಇದ್ದಾನೆ. ಏನು ತೆಗೆದುಕೊಳ್ಳಬೇಕು ಅರ್ಥ ಆಗ್ತಾ ಇಲ್ಲ. ಅವನಲ್ಲಿ ಕೈಯಲ್ಲಿ ಒಂದು ವಸ್ತು ಇಲ್ಲ. 3 ತಾಸಾದರೂ ಕೂಡ ಒಂದು ವಸ್ತುವನ್ನು ಕೂಡ ಅವನು ತೆಗೆದುಕೊಳ್ಳಿಲ್ಲ. ಆಗ ಅವನಿಗೆ ಹೋಗಿ ಕೇಳಿದ್ರು, ನೀನು ವ್ಯಾಪಾರವೆತ್ತ ಹೋಗಿ ಕೇಳು ಅವನಿಗೆ ಏನು ಬೇಕು ಅಂತ. ಅವನು ಕೇಳಿದ, ನಿನಗೇನ್ ಬೇಕಪ್ಪ, ಏನು 3 ತಾಸಾಯ್ತು ಒಳಗೆ ಬಂದು, ನಿನಗೆ ಏನೂ ಕೂಡ ತೆಗೆದುಕೊಳ್ಳೋದು ಹಾಗೆ ನಿಂತಿದ್ಯಲ್ಲ ಅಂತ ಪ್ರಶ್ನೆ ಮಾಡಿದರೆ ಅವನಂತಾನೆ, ನನಗೆ ಏನ್ ತೆಗೆದುಕೊಳ್ಳಬೇಕು ಅರ್ಥ ಆಗ್ತಾ ಇಲ್ಲ, ಎಲ್ಲಾ ಚೆನ್ನಾಗಿ ಕಾಣಿಸ್ತಾ ಇದೆ, ಹಾಗಾಗಿ ಯಾವ್ದನ್ನು ತೆಗೆದುಕೊಳ್ಳಬೇಕು ಅಂತ ನನಗೆ ಸಂಶಯವಿದೆ ಅಂತ. ಆಗ ಗುರುಗಳು ಹೋಗಿ ಹೇಳಿದ್ರಂತೆ, ನಿನಗೇನು ಪದಾರ್ಥ ಬೇಕೋ, ಮನೆಯಲ್ಲಿ ಏನು ಕಡಿಮೆ ಇದೆಯೋ ಅದನ್ನು ತೆಗೆದುಕೊಳ್ಳುಕೋ ಅಂತ ಹೇಳಿದ್ರಂತೆ, ತೆಗೆದುಕೋ ಅಂತ ಹೇಳಿದ್ರಂತೆ. ಅಂದ್ರೆ ಇದು ನೋಡಿ, ಅವನಿಗೆ ಏನು ಬೇಕೋ ಅವನಿಗೇ ಗೊತ್ತಿಲ್ಲ, ಹಾಗೇ ತಿರುಗಾಡ್ತಾ ಇದ್ದಾನೆ. ಇಲ್ಲಿ ಯಾರು ಹೇಳಿದ್ದಾರೆ? ಒಬ್ಬ ಗುರುಗಳು ಬಂದು ಹೇಳಿದ್ರು, ನಿನ್ನ ಮನೆಯಲ್ಲಿ ಏನು ಕಡಿಮೆ ಇದೆಯೋ, ಏನು ಉಪಲಬ್ಧವಾಗಿ ಬೇಕಾಗಿತ್ತೋ ಅದನ್ನು ನೀನು ತೆಗೆದುಕೋ ಅಂತ ಹೇಳಿದ್ರಂತೆ. ಆಗ ತೆಗೆದುಕೊಂಡು ಅದನ್ನು ಮುಂದಕ್ಕೆ ಅವನು ಹೋದ. ಆಗ ಉತ್ತರವನ್ನು ನೀಡುತ್ತಾ ಇದ್ದಾನೆ. ಉತ್ತರವನ್ನು ಆ ಗುರುಗಳು ವ್ಯಾಪಾರನಿಗೆ ನೀಡುತ್ತಾ ಇದ್ದಾನೆ. ನೋಡಪ್ಪ, ಆಕಳನ್ನು ಕಳಿಸಿದಿ, ಆಕಳ ಬಂತು. ನಾಯಿಯನ್ನು ಕಳಿಸಿ, ಅದಕ್ಕೇನು ಬೇಕೋ ತಕ್ಷಣದಲ್ಲೇ ತಾನು ಬಂತು. ಮನುಷ್ಯನನ್ನು ಕಳಿಸಿದ್ದಿ, 3 ತಾಸಾದ್ರೂ ಅವನಿಗೆ ಹೊರಗೆ ಬರಲಿಲ್ಲ. ಹೀಗೆ ಬರದೇ ಹೋಗದಲ್ಲಿ ಅವನಲ್ಲಿ ನಾವು ಹೋಗಿ ಏನ ಬೇಕೋ ತೆಗೆದುಕೊಳ್ಳು ಅಂತ ನೀನು ಹೇಳಿ ಅವನಿಗೆ ನಾವು ಹೇಳಿದಾಗ ಅವನು ತೆಗೆದುಕೊಂಡು ಬಂದ. ಅವನು ಹೇಳುವವರು ಬೇಕಲ್ಲ, ಆ ಹೇಳುವರೇ ಗುರುಗಳು ಅಂತ, ಹಾದಿಯನ್ನು ತೋರಿಸುವವರೇ ಗುರುಗಳು. ಅದಕ್ಕಾಗಿ ಜಗತ್ತಿನಲ್ಲಿ ಬೇಕು ಹೇಳುವರು ಅಂತ, ಆ ಹೇಳುವರೇ ಗುರುಗಳು ಅಂತ ಈ ರೀತಿಯಾಗಿ ಒಳ್ಳೆ ಉದಾಹರಣವನ್ನು ಅಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಗುರುಗಳು ಬೇಕು ನಮಗೆ, ನಮ್ಮ ಜೀವನದಲ್ಲಿ ಒಳ್ಳೆಯದು ಕೆಟ್ಟದು ಅಂತ ಹೇಳುವ ಒಂದು ಮಾರ್ಗವಿದೆಯಲ್ಲ, ಆ ಮಾರ್ಗವನ್ನು ತೋರಿಸುವುದಕ್ಕಾಗಿ ತೋರಿಸುವುದಕ್ಕಾಗಿ ಬೇಕು ಅಂತ ಈ ರೀತಿಯಾಗಿ ಅಲ್ಲಿ ತೋರಿಸಿಕೊಟ್ಟ ಅಂತಹ ಮಹಾಗುರುಗಳ ಸನ್ನಿಧಾನದಲ್ಲಿ, ಯಾದವೇಂದ್ರ ತೀರ್ಥ ಗುರು ಸಾರ್ವಭೌಮ ಸನ್ನಿಧಾನದಲ್ಲಿ ನಾವಿದ್ದೇವೆ. ಇಂತಹ ಮಹನೀಯರ ಆರಾಧನಾ ಮಹೋತ್ಸವದಲ್ಲಿ ನಾವೆಲ್ಲರೂ ಕೂಡ ಭಾಗಸ್ವಾಮಿಗಳಾಗಿದ್ದೇವೆ ಅಂತಂದರೆ ಆ ದೊಡ್ಡದಾಗಿರ್ತಕ್ಕಂತಹ ಪುಣ್ಯದ ಲಾಭ. ಅಂತಹ ಮಹನೀಯರ ಗುರುಗಳ ಅನುಗ್ರಹ ನಮ್ಮೆಲ್ಲರ ಮೇಲೆ ಆಗಲಿ ಅಂತ ಕೇಳಿಕೊಳ್ತಾ ಇದ್ದೇನೆ. ಅಷ್ಟಲ್ಲದೇನೆ ಮಹಾಸ್ವಾಮಿಗಳಾಗಿರ್ತಕ್ಕಂತಹ ಸುಬುಧೇಂದ್ರ ಶ್ರೀಪಾದಂಗಳವರ ಆಶೀರ್ವಾದವು ಎಲ್ಲರ ಮೇಲೆ ಅಪಾರವಾದ ಅನುಗ್ರಹವನ್ನು ಇರಬೇಕು ಎಂಬುದಾಗಿ ತಿಳಿದುಕೊಳ್ಳುತ್ತಾ ಹೇಳ್ತಾ ಇಷ್ಟೇ ಈ ಎರಡು ಮಾತುಗಳನ್ನು ಮುಕ್ತಾಯವನ್ನು ಮಾಡ್ತಾ ಇದ್ದೇನೆ. ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು.
ಉತ್ತಮವಾದಂತಹ ಉಪನ್ಯಾಸವನ್ನು ನೀಡಿದ ಆಚಾರ್ಯರಿಗೆ ಶ್ರೀಮಠದ ವತಿಯಿಂದ ಅನಂತ ಧನ್ಯವಾದಗಳು. ಈಗ ಈ ಜ್ಞಾನಸತ್ರ ಮುಗಿಯಿತು. ಮುಂದಿನ ಪೂಜಾ ಕೈಂಕರ್ಯಗಳು ತುಂಬ ಇರುವುದರಿಂದ ಎಲ್ಲ ಭಕ್ತವೃಂದ ಅದನ್ನು ನೋಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ.
ಸರಿ, ನನ್ನ ನಂಬರ್ ನಿಮ್ಮದ್ರಲ್ಲೇ ಕಾಲ್ ಮಾಡಿಬಿಟ್ಟು ನಾನು ಸೇವ್ ಮಾಡ್ಕೋತೀನಿ. 9035887085.
ಗೋಪರ್ಯಂ ಪಾರಮೇಷ್ಟ್ಯಾದಿ ಪದದಾ
Srinivas Kulkarni, Raichur.
ಪ್ರಥಮೋಧ್ಯಾಯಃ. ಓಂ ಸುಜನೋದಿತಿ ಸಮೃದ್ಧಿ.